ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಮೋಡೋ ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಪ್ರತಿದಿನ ವಿಡಿಯೋಸ್ಗಳು ಅಪ್ಡೇಟ್ ಆಗ್ತಾ ಇರುತ್ತಲ್ಲ, ಸೊ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಪರ್ಸನಲ್ ಫೇವ್ರೆಟ್ ಕಲೆಕ್ಷನ್, ಸಖತ್ ಬಡ್ಜೆಟ್ ಫ್ರೆಂಡ್ಲಿ, 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರುವಂತಹ ವೆರೈಟೀಸು. ಯಾರಿಗಾದ್ರೂ ಬೇಕು ಅಂದರೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ತುಂಬಾನೇ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಆನ್ಲೈನ್ ಕೊರಿಯರ್, ಡನ್ಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ, ಓಕೆನಾ? ಸೊ ಇಲ್ಲೇ ಬಂದ್ಬಿಟ್ಟು ನೀವು ನೋಡ್ತಾ ಇದ್ರ Chickpet Rajatha Complex ಅಲ್ಲಿ ಸ್ಟೋರ್ ಲೊಕೇಟ್ ಆಗಿರುತ್ತೆ. ತುಂಬಾ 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 ತುಂಬಾನೇ ಕಡಿಮೆ ಪ್ರೈಸು. ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಪರ್ಪಸ್ಗೆಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. ವಿಡಿಯೋನ ಸೇವ್ ಕೂಡ ಮಾಡಿಟ್ಕೊಳ್ಳಿ, ನಿಮಗೆ ತುಂಬಾನೇ ಬೆನಿಫಿಟ್ಸ್ ಆಗಿರುತ್ತೆ. ಆಲ್ರೆಡಿ ಕಸ್ಟಮರ್ಸ್ ಎಲ್ಲ ಬಂದ್ಬಿಟ್ಟು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ತುಂಬಾ ಜನ ಬಂದ್ಬಿಟ್ಟು ಪರ್ಚೇಸಿಂಗು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಮತ್ತೆ ಇನ್ಯಾಕೆ ತಡ ಮಾಡ್ತಾರ? ಹೊಸ ಹೊಸ ಆಫರ್ಸ್ ಕೂಡ ನಡೀತಾ ಇದೆ. ಅವಾಗ ವಿಡಿಯೋನ ಫುಲ್ ಆಗಿ ನೋಡಿದ್ರೇನೆ ನಿಮಗೆ ಗೊತ್ತಾಗೋದು. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ. ಪ್ರಕಾಶ್ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್. ಏನ್ ನಮ್ಮ ಹೆಸರು ನೀವೇ ಹೇಳ್ಬಿಡ್ತಾ ಇದ್ರೆ ನಾವೇನ್ ಹೇಳೋದೇ ಬೇಡ ಅಂತಲ್ಲ, ನೀವೇ ಹೇಳಿ ಮುಗಿಸ್ಬಿಡ್ತಾ ಇದ್ರ.
ಹಾಗೇನಿಲ್ಲ, ನಿಮ್ಮ ಹೆಸರು ಆಲ್ಮೋಸ್ಟ್ ಇವಾಗ ಫೇಮಸ್.
ಇರ್ಲಿ ಆಯ್ತು, ಇರ್ಲಿ ಇರ್ಲಿ ಮೇಡಮ್. ನಮ್ಮ ಶಾಪ್ ನೇಮ್, ನಮ್ಮ ಹೆಸರು ನಮ್ಮ ಮೇಡಮ್ ಹೇಳ್ಬಿಟ್ಟಿದ್ದಾರೆ. ನಮ್ಮ ಶಾಪ್ ನೇಮ್ ನಾನು ಹೇಳ್ತೀನಿ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಅಲ್ಲ, ಸಾರಿ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮ ಇದ್ರ ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಕ್ಟ್. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ Rajatha Complex ಮೆಟ್ಲು ಹತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ದು ಬೋರ್ಡ್ ಹಾಕಿದೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ 250 ರೂಪಾಯಿಂದ 1000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ. ಮೇಡಮ್, ಈಗ ನಾನು ನಿಮಗೆ ತೋರ್ತಾ ಇದೀನಿ 250 ರೇಂಜ್ ಅಲ್ಲಿ. ಎವ್ರಿ ಟೈಮ್ ನಾನು ತೋರ್ತಾ ಇರ್ತೀನಿ, ಬಟ್ ಈ ಸಲ ನಾನು ನಿಮ್ಗೆ ಒಂದು ಡಿಫ್ರೆಂಟ್ ಆಗಿರೋ ಐಟಮ್ ಕೊಡ್ತಾ ಇದೀನಿ.
Trendy collections.
S, ಈ ಸಲ ಡಿಫ್ರೆಂಟ್ ಸ್ವಲ್ಪ ವೆರೈಟಿ ಚೇಂಜ್ ಮಾಡಿದೀನಿ. ಈ ಸಲ 250 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಡಿಫ್ರೆಂಟ್ ವೆರೈಟೀಸ್ ನ ಈ ಸಲ ನಾನು ನಿಮ್ಗೆ ಕೊಡ್ತಾ ಇದೀನಿ. 250 ರೂಪಾಯಿ ಲೆನಿನ್ ಕಾಟನ್ ಸಾರಿ.
ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಲೈಕ್ ಅಗ್ಮಾರ್ ಸ್ಯಾರೀಸ್ ಅಂತಾನೆ ಹೇಳ್ಬೋದು. ಪ್ರತಿ ಸಲ ಇದಕ್ಕೆ ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ತರ್ತಾನೆ ಇರ್ತಾರೆ. ಬ್ಯೂಟಿಫುಲ್ ಆಗಿರುವಂತ ವೆರೈಟೀಸ್ ಬರೀ ₹250 ಕೊಡ್ತಾ ಇದಾರೆ.
ನೋಡಿ
ಸೊ ಆಕ್ಚುಲ್ ಆಗಿ ವಿಡಿಯೋ ಕಾನ್ಸೆಪ್ಟೇ ಸೂಪರ್ ಆಗಿರುತ್ತೆ. ಬರೀ 250 ಇಂದ ನಮ್ಗೆ ಬಿಲೋ 1000 ಒಳಗಡೆ ಸೀರೆಗಳೆಲ್ಲ ಬಂದ್ಬಿಟ್ಟು ನಮ್ಗೆ ಸಿಕ್ಬಿಡುತ್ತೆ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್, ಈಗ ನಾನು ನಿಮಗೆ ತೋರ್ಸೋದು ಒಂದು 370 ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಇರ್ತಂತ ಸಖತ್ತಾಗಿದೆ ಒಂದು ಸಾರಿ.
Over all printed.
ಇದು ಬಂದು Banarasi border with blouse, super sari with linen cloth ಅಲ್ಲಿ ಬರುತ್ತೆ ನಿಮ್ಗಿದು. ಬಹಳ ಬಹಳ ಚೆನ್ನಾಗಿ ಸಖತ್ತಾಗಿದೆ.
Okay, ಇದು ಆಲ್ ಓವರ್ ಸ್ಯಾರಿ ನಮಗೆ ಪ್ರಿಂಟೆಡ್ ಬರುತ್ತೆ. ಮತ್ತೆ ಬಾರ್ಡರ್ ಬಂದ್ಬಿಟ್ಟು ಬನಾರಸಿ ಬಾರ್ಡರ್ ಬರುತ್ತೆ.
ಹೌದು,
ಅಂಡ್ ಪ್ರಿಂಟ್ಸ್ ಕೂಡ ಅಷ್ಟೇ ರೆಗ್ಯುಲರ್ ಪ್ರಿಂಟ್ಸ್ ಅಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಫ್ಲೋರಲ್ ಪ್ಯಾಟರ್ನ್ಸ್ ಆಗಲಿ, ಸ್ಯಾರಿ ಆಗಲಿ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ.
ಸೂಪರ್ ಪ್ರಿಂಟು
ಸೊ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ. ನನಗಂತೂ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ.
ಸಖತ್ತಾಗಿದೆ ಸಾರೀಸ್ ನೋಡಿ.
ಯಾಕಂದ್ರೆ ಅಫೋರ್ಡಬಲ್ ಪ್ರೈಸ್, ಬಡ್ಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಸೊ ನಿಮಗೆ ಏನಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ₹375, sorry, ₹370 ಮಾತ್ರನೇ ಆಗಿರುತ್ತೆ.
ಎಸ್ ಮೇಡಮ್, ಈಗ ನಾನು ನಿಮಗೆ ತೋರ್ಸೋದು ಪ್ಯೂರ್ ಲೆನಿನ್ ಸಾರಿ, ಅಂದ್ರೆ ಲೆನಿನ್ ಕಾಟನ್ ಸಾರಿ ಬರುತ್ತಿದ್ದು.
ಬಂದು
ಸಖತ್ ಐಟಮು, ಸೂಪರ್ ಆಗಿದೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಬೆಲೆ ಬಂದು ₹450 ಆಗಿರುತ್ತೆ. ಈ ₹450 ಅಂದ್ರೆ ನಿಮಗೆ ಸ್ಟಾರ್ಟ್ ಆಗುತ್ತೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸ್ಪೆಷಲ್ ಆಫರ್. 10 ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಡಿಸ್ಕೌಂಟ್. ₹25,000 ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ನಾವು ನಿಮ್ಗೆ ಕೊಡ್ತಾ ಇದೀವಿ. ಬನ್ನಿ, ಖರೀದಿ ಮಾಡಿ.
ಕೊಡ್ತಾ ಇದ್ರ.
ಸಖತ್ತಾಗಿದೆ ಐಟಮ್.
ಫ್ರೆಂಡ್ಸ್, 450 ರೇಂಜ್ ಅಲ್ಲಿ ಸೂಪರ್ ಆಗಿರುವಂತಹ ಲಿನನ್ ಕಾಟನ್ ಸ್ಯಾರೀಸ್ಗಳು. ನಿಮಗೆ ಏನಾದ್ರು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿ ಯೂನಿಕ್ ಆಗು ಇದೆ. ಸೊ ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಪ್ರಿಂಟ್ ಬರುತ್ತೆ, ವಿತ್ ಸಿಲ್ವರ್ ಬಾರ್ಡರ್ ಬರುತ್ತೆ, ಓಕೆನಾ?
ಎಸ್ ನೋಡಿ, ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿ. ಈ ಸಮ್ಮರ್ಗಂತೂ ನೀವು ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಅಷ್ಟು ಕೂಲ್ ಕೂಲ್ ಆಗಿರುತ್ತೆ. ಕಾಪರ್ ಬ್ರೊಕೆಟ್ ಸಾರಿ ಮಸ್ತ್ ಆಗಿದೆ. ಸಾರಿ ಸೂಪರ್ ಆಗಿದೆ.
ಓಕೆ,
ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ನಿಮಗೆ ₹500 ಆಗಿರುತ್ತೆ. ನೀವೇನಾದ್ರೂ ನಮ್ಮಲ್ಲಿ ಬಂದು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ. ಬನ್ನಿ, ಖರೀದಿ ಮಾಡಿ. 10% ಡಿಸ್ಕೌಂಟ್ ಈ ಸಾರಿಗೆ ಹೋದ್ರೆ ನಿಮಗೆ ಸಿಕ್ಕತ್ತೆ ಇದು ₹450.
450. Super sir.
S, ಮಸ್ತ್ ಇದೆ ಸಾರಿ.
ಎಸ್, ಆಕ್ಚುಲ್ ಆಗಿ ಇದು ಸೂಪರ್ ವ್ಯಾಪಾರ ಆಗುವಂತಹ ಕಲೆಕ್ಷನ್ಸ್.
ಹೌದು,
ಎಸ್ಪೆಷಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒಂದು ಹಾಟ್ ಕೇಕ್ ತರಾನೇ ಸೇಲ್ ಆಗ್ತಾ ಇರುತ್ತೆ.
100% ಮೇಡಮ್, ಹೌದು.
ಹಾಗಿರ್ಬೇಕಾದ್ರೆ ನಿಮ್ಗೆ ಏನಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗೆ the best collection.
Next ನಾನು ನಿಮಗೆ ಕೊಡ್ತಾ ಇರೋದು 650 ರೇಂಜಲ್ಲಿ Dola silks, heavy quality, quality heavy ಆಗಿದೆ.
Different ಆಗಿರುವಂತಹ ಡೋಲಾ
ಎಸ್ ಮೇಡಮ್, ಸಖತ್ತಾಗಿದೆ. ಕ್ವಾಲಿಟಿನೂ ಕೂಡ ತುಂಬಾ ಹೆವಿ ಆಗಿದೆ. ಇದು ನಾರ್ಮಲ್ ಕ್ವಾಲಿಟಿ ಅಲ್ಲ, ತುಂಬಾ ಸಾಫ್ಟ್ ಮೆಟೀರಿಯಲ್. ಬಟ್ಟೆ ಅಂತೂ ಸಖತ್ತಾಗಿದೆ. ನೋಡಿ, ಹೆಂಗ್ ಫೋಲ್ಡ್ ಮಾಡಿದ್ರು ತುಂಬಾ ಚೆನ್ನಾಗಿ ಕೂರುತ್ತೆ.
ಚೆನ್ನಾಗಾಗುತ್ತೆ. ಹೌದು,
ಸಖತ್ತಾಗಿದೆ ಕ್ಲಾತ್. ಬರೀ ₹650ನಲ್ಲಿ ಈ ಸಾರಿನ ನಾನ್ ನಿಮ್ಗೆ ಕೊಡ್ತಾ ಇದ್ದೀನಿ. ಬನ್ನಿ, ಖರೀದಿ ಮಾಡಿ. Beautiful quality, beautiful variety.
Variety. Yes, obviously ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ. ತುಂಬಾನೇ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಸಖತ್ತಾಗಿರುವಂತಹ ವೆರೈಟೀಸ್ ಗಳನ್ನ ಬಂದ್ಬಿಟ್ಟು ಪ್ರಕಾಶ್ ಅವ್ರು ಕೊಡ್ತಾ ಇದ್ರೆ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಏನಾದ್ರೂ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟೀಸ್ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಈ ವಿಡಿಯೋ ನಿಮ್ದಾಗಿರುತ್ತೆ. ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋದು.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಬರೀ ₹750 ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
Okay,
₹750 madam. ಇದು ಕ್ವಾಲಿಟಿ Super quality, ಬೆಲೆ ತುಂಬಾ ರೀಸನಬಲ್ ಬೆಲೆ, ಬರೀ ₹750 ಕೊಡ್ತಾ ಇದೀವಿ.
wow.
ಬನ್ನಿ, ಖರೀದಿ ಮಾಡಿ. Excellent item, ₹750.
Yes, ಆಬ್ವಿಯಸ್ಲಿ ಮದುವೆ ಮುಂಜಿ ಗೃಹ ಪ್ರವೇಶ ಅಂತ ಅಂದ್ಬಿಟ್ಟು ಸ್ಪೆಷಲ್ ಆಗಿ ಏನಾದ್ರೂ ಫೆಸ್ಟಿವಲ್ಸ್ ಇಟ್ಕೊಂಡಿದ್ರಿ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ನೋಡಿ.
ತುಂಬಾ ತುಂಬಾ ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ.
ಎಸ್,
ಸೊ 750 ಅನ್ನೋದು ಸಚ್ ಎ ವರ್ತಿ ಪ್ರೈಸ್ ಅಲ್ಲಿ ಒಳ್ಳೆ ಸೀರೆ.
ಈ ಸಲ ನಾನು ನಿಮ್ಗೆ ಒಂದು ನಮ್ರತಾ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ನಮ್ರತಾ ಪ್ಯೂರ್ ಕ್ರೇಪಲ್ಲಿ ಬಂದಿತ್ತಲ್ಲ, ಅದೇ ವೆರೈಟಿ ನಾನು ನಿಮ್ಗೆ ಈ ಸಲ ಬರೀ ₹850 ಕೊಡ್ತಾ ಇದ್ದೀನಿ.
ಓ
₹850 ನೋಡಿ ಮೇಡಮ್, ಕ್ವಾಲಿಟಿ ಸಖತ್ತಾಗಿದೆ. ಕಲರ್ಸ್ಗಳಂತೂ ತುಂಬಾನೇ ಕಲರ್ಸ್ಗಳು ಬರುತ್ತೆ ಇದ್ರಲ್ಲಿ ನೋಡಿ. ಇದ್ರಲ್ಲಿ ಬಂದು ನಿಮಗೆ ₹850 ಮೇಡಮ್, ನಮ್ರತಾ ಸಾರಿ.
ತುಂಬಾ ಚೆನ್ನಾಗಿ ಗೋಲ್ಡ್ ಸರಿ
ಹೌದು ಮೇಡಮ್, ಎರಡೂ ಇದೆ. ಬೆಲೆನೂ ತುಂಬಾ ರೀಸನಬಲ್, ಬರೀ 850 ರೂಪಾಯಿ.
850.
850 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸೆಲೆಕ್ಷನ್ಸ್. ಕಲರ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ನಿಮಗೆ 850 ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 850 ರೇಂಜಲ್ಲಿ ಇರುವಂತ ಈ ಸೀರೆ ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಒಂದು ಟಿಶ್ಯೂ ಟಾಪ್ ಡೈಡ್ ಐಟಮ್ ಕೊಡ್ತಾ ಇದೀನಿ.
ಓಕೆ,
ಇದ್ರ ಬೆಲೆ ಬಂದ್ರೆ ನಿಮಗೆ 900 ರುಪೀಸ್ ಆಗಿರುತ್ತೆ. ವಿತ್ ಕುಚ್ಚು ಕೂಡ ಬರುತ್ತೆ ಮೇಡಮ್.
ತುಂಬಾ ಇದೆ.
ಆ ಕ್ವಾಲಿಟಿ ಫೀಲ್ ಮಾಡ್ಬೇಕು ನೀವು ಬಂದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಫ್ರಂಟು ಬ್ಯಾಕು ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಫಿನಿಶಿಂಗ್ ಇದೆ. ಕ್ವಾಲಿಟಿ ಅಂತ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬಾ ಸೂಪರ್ ಆಗಿದೆ. ಬರೀ ನಿಮಗೆ 900 ರೂಪಾಯಿನಲ್ಲಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮು, ಡಿಸೈನ್ಸ್ ಅಂತೂ ಒಂದು 10 ಡಿಸೈನ್ ಸಿಕ್ಕತ್ತೆ ನಿಮ್ಗೆ ಇದರಲ್ಲಿ ನೋಡಿ. 10 ಡಿಸೈನ್ಸ್ ಬರುತ್ತೆ. ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ. ಕಲರ್ಸ್, ಕಾಂಬಿನೇಷನ್ಸು, ಡಿಸೈನ್ಸು ತುಂಬಾನೇ ವೆರೈಟಿ ಆಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 900 ರುಪೀಸ್ ಆಗಿರುತ್ತೆ.
ಓಕೆ, 900 ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತ ವೆರೈಟಿ ಕಲೆಕ್ಷನ್ಸ್.
ನೋಡಿ ಮೇಡಮ್, ನಾನು ಇವತ್ತಿನ ಫೈನಲ್ ಕಲೆಕ್ಷನ್ಸ್ ಅಲ್ಲಿ ಒಂದು ಬಿಗ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ. ಈ ಬಿಗ್ ಬಾರ್ಡರ್ ಸಾರಿ ಸಡನ್ ಆಗಿ ಏನೋ ತುಂಬಾ ಕಾಸ್ಟ್ಲಿ ಅಂತ ಅನ್ಕೋಬೇಡಿ ನೀವು. ನಾನು ಕೊಡ್ತಾರೆ ಬರೀ 1000 ರೂಪಾಯಿ ರೇಂಜ್.
ಎಸ್, ಸೊ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಾವು ಹೇಳಿದ್ವಿ ನಿಮಗೆ ಬಿಲೋ 1000 ಅಲ್ಲೇ ನಮಗೆ ಈ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಅಂತ.
ಸಖತ್ತಾಗಿದೆ ಸರ್. ನೋಡಿ ಹೆಂಗಿದೆ ನೋಡಿ ಸಾರಿ ಇದು.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ 1000 ರೂಪಾಯಿ.
ಆ ಕಲರ್ ನೋಡಿ, ಕಾಂಬಿನೇಷನ್ ನೋಡಿ, ಈ ಕ್ವಾಲಿಟಿನ ಫೀಲ್ ಮಾಡಿದ್ರೆ ಹಂಗೆ ಒಳ್ಳೆ ಬೆಣ್ಣೆ ಬೆಣ್ಣೆ ಮುಡ್ದಂಗೆ ಆಗುತ್ತೆ, ಅಷ್ಟು ಸಾಫ್ಟ್ ಆಗಿದೆ ಕ್ವಾಲಿಟಿದು. ಬೆಲೆ ತುಂಬಾ ರೀಸನಬಲ್ ಬೆಲೆ, ಬರೀ 1000 ರುಪೀಸ್ ಅಲ್ಲಿ ಕೊಡ್ತಾ ಇದೀವಿ. ನೀವೇನಾದ್ರೂ ಈ ಸಾರಿನ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ ನಿಮ್ಗೆ. ಅವಾಗ ನಿಮ್ಗೆ ಈ ಬೆಲೆ ಆಗುತ್ತೆ ನಿಮ್ಗೆ 900 ರುಪೀಸ್.
ಓಕೆ,
ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರಿ.
ಇದ್ರಲ್ಲಿ ಬಂದ್ಬಿಟ್ಟು ಬುಟ್ಟಾಸ್ಗಳು ಚೇಂಜ್ ಆಗುತ್ತೆ.
ಹೌದು, ಸಖತ್ colour, combinations, designs, wow, beautiful colours ನೋಡಿ. ಸಖತ್ತಾಗಿದೆ ಮೇಡಮ್ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, 900 rupees, ಸಾರಿ 1000 ರುಪೀಸು, 10% ಡಿಸ್ಕೌಂಟ್ ಅಂದ್ರೆ 900. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
Okay sir,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
thank you so much sir.